2013ರಲ್ಲಿ ಸಿದ್ದರಾಮಯ್ಯನವರು ಈ ನಾಡಿನ ಸಮಸ್ತ ಕುಟುಂಬಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಒಂದು ಸರ್ವೆಯನ್ನು ನಡೆಸ್ತಾರೆ ಕಾಂತರಾಜ್ ಆಯೋಗದ ಮೂಲಕ. ಕಾಂತರಾಜ್ ಆಯೋಗ ಸರಿಸುಮಾರು 167 ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಆಯೋಗದ ವರದಿಯನ್ನು ಸಿದ್ಧ ಮಾಡ್ತಿದ್ದಾರೆ. ಕಳೆದ ಬಾರಿ ಅಂದ್ರೆ 2013-18ರಲ್ಲಿ ಇದ್ದಂತಹ ಸಿದ್ದರಾಮಯ್ಯವರ ಸರ್ಕಾರ ಅದನ್ನು ಸ್ವೀಕಾರ ಮಾಡೋದಿಲ್ಲ. ಆ ನಂತರ ಬಂದಂತಹ ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿ ಇರಬಹುದು, ಯಡಿಯೂರಪ್ಪನವರು ಇರಬಹುದು, ಬೊಮ್ಮಾಯಿ ಅವರು ಇರಬಹುದು, ಯಾರು ಕೂಡ ವರದಿಯನ್ನು ಸ್ವೀಕಾರ ಮಾಡುವುದಿಲ್ಲ. ಈ ಸರ್ಕಾರ ಸ್ವೀಕಾರ ಮಾಡ್ತದೆ, ಅದನ್ನು ಬಹಿರಂಗಗೊಳಿಸಿಲ್ಲ, ಸಾರ್ವಜನಿಕಗೊಳಿಸಿಲ್ಲ. ಸಿದ್ದರಾಮಯ್ಯನವರು ಕಳೆದವರು ಪ್ರತಿಪಕ್ಷದ ನಾಯಕರಾಗಿದ್ದಾಗ ಅವರ ಹತ್ರ ಪ್ರಶ್ನೆ ಮಾಡಿದಾಗ ಈ ಆಯೋಗದ ವರದಿ ಬಗ್ಗೆ, ನಾನು ವರದಿ ಆಯೋಗದ ನೇಮಕ ಮಾಡಿದೆ, ಕಳೆದ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರಿಗೆ ವರದಿಯನ್ನು ಕೊಟ್ಟರು, ಕುಮಾರಸ್ವಾಮಿ ಅವರು ತಗೊಳ್ಳಿಲ್ಲ, ಯಡಿಯೂರಪ್ಪ ತಗೊಳ್ಳಿಲ್ಲ, ಬೊಮ್ಮಾಯಿ ತಗೊಳ್ಳಿಲ್ಲ, ನಾನೇನ್ ಮಾಡೋದು ಅಂತ ಅವರನ್ನು ದೂರ್ತಾ ಇದ್ರು. ಇವರ ಸರ್ಕಾರ ಬಂದು 18 ತಿಂಗಳಾಯ್ತು, 1.5 ವರ್ಷ ಆಯ್ತು. ಸಾಮಾಜಿಕ ನ್ಯಾಯದ ನೆಲೆಗಟ್ಟಿನಲ್ಲಿ ನಮ್ಮ ನಿಮ್ಮೆಲ್ಲರ ಹಣ 167 ಕೋಟಿ ಖರ್ಚು ಮಾಡಿ ಬಂದಂತಹ ಏನು ಕಾಂತರಾಜ್ ಆಯೋಗದ ಏನು ವರದಿಯನ್ನ ಯಾಕೆ ಜಾರಿಗೊಳಿಸಿಲ್ಲ, ಯಾಕೆ ಸಾರ್ವಜನಿಕಗೊಳಿಸಿಲ್ಲ, ಯಾಕೆ ನೀವು ಹೆದರ್ತಾ ಇದ್ರಿ? ಸಿದ್ದರಾಮಯ್ಯ ಅವರಿಗೆ ನಾವು ಕೇಳ್ತೇವೆ, ನಿಮ್ಗೆ ಹೆದರಿಕೆ ಏನು ಅಂದ್ರೆ ಸಿದ್ದರಾಮಯ್ಯನವರು ಯಾವುದು ಒತ್ತಡಕ್ಕೆ ಮಣಿತಾ ಇದ್ದಾರೆ. ಬಲಾಢ್ಯ ಜಾತಿಗಳು ಈ ವರದಿಯನ್ನ ಜಾರಿ ಮಾಡಬಾರದು ಅಂತೇಳಿ ಒತ್ತಾಯ ತರ್ತಾ ಇದೆ. ಯಾಕಂದ್ರೆ ಆ ವರದಿ ಬಂದ್ರೆ ಬಂಡವಾಳ ಏನು ಅಂತ ಗೊತ್ತಾಗ್ತದೆ, ಯಾರ್ಯಾರ ಜನಸಂಖ್ಯೆ ಎಷ್ಟಿದೆ, ಆರ್ಥಿಕವಾಗಿ ಯಾರು ಮುಂದೆ ಇದ್ದಾರೆ, ಸಾಮಾಜಿಕವಾಗಿ ಯಾರು ಮುಂದೆ ಇದ್ದಾರೆ, ಶೈಕ್ಷಣಿಕವಾಗಿ ಯಾರು ಮುಂದೆ ಇದ್ದಾರೆ, ರಾಜಕೀಯವಾಗಿ ಯಾರು ಮುಂದೆ ಇದ್ದಾರೆ ಅಂತೇಳಿ ಆ ವರದಿಯಲ್ಲಿದೆ. ಅದು ಬಂದ್ರೆ ದೊಡ್ಡ ಮಟ್ಟದ ಒಂದು ರಾಜಕೀಯ ಸ್ಥಿತ್ಯಂತರ ಉಂಟಾಗ್ತದೆ ಇಲ್ಲಿ. ಆ ಕಾರಣಕ್ಕೆ ಬಲಾಢ್ಯ ಜಾತಿಗಳು, ಬಲಾಢ್ಯ ಜಾತಿಗಳ ಮಠಾಧೀಶರು, ಬಲಾಢ್ಯ ಜಾತಿಗಳ ರಾಜಕಾರಣಿಗಳು, ಕಾಂಗ್ರೆಸ್ನ ಸ್ವಪಕ್ಷೀಯರೇ ಸೇರಿ ಅದನ್ನ ಬರಬಾರದು ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಅವರೇ, ನಾವು ಕೇಳುವಂತದ್ದು ನಿಮ್ಮ ಸರ್ಕಾರಕ್ಕೆ ಓಟು ಕೊಟ್ಟವರು ಯಾರು? ನೀವು ಗಂಭೀರವಾಗಿ ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ ಆದಿಯಾಗಿ ನೀವು ಯೋಚನೆ ಮಾಡಬೇಕಾಗಿದ್ದು ನಿಮಗೆ ಮತ ಕೊಟ್ಟವರು ಯಾರು? ನಿಮಗೆ ಮತ ಕೊಟ್ಟವರು ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗಗಳು. ಆ ಸಮುದಾಯಗಳ ಆಶೋತ್ತರಗಳನ್ನು ನೀವು ಈಡೇರಿಸಬೇಕು. ಇವತ್ತು ರಾಹುಲ್ ಗಾಂಧಿ ಇಡೀ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬೇರೆ ಬೇರೆ ಕಡೆ ನಾವು ಜಾತಿ ಜನಗತಿಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಮೋದಿಯ ಸರ್ಕಾರಕ್ಕೆ ಹೇಳ್ತಾರೆ ಜಾತಿ ಜನಗಣತಿ ಮಾಡಿ ಅಂತೇಳಿ. ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ನಾನು ಪ್ರಶ್ನೆ ಕೇಳ್ತೇನೆ, ನಿಮ್ಮದೇ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಏನು ಈ ಕಾಂತರಾಜ್ ಆಯೋಗದ ವರದಿ ನಿಮ್ಮ ಟೇಬಲ್ನಲ್ಲಿದೆ. ನೀವು ಮೋದಿ ಅವರಿಗೆ ಕೇಳಲಿಕ್ಕೆ ಯಾವ ನೈತಿಕ ಹಕ್ಕಿದೆ ನಿಮಗೆ? ನಿಮ್ಮದೇ ಸರ್ಕಾರ ವರದಿಯನ್ನ ಇಟ್ಟುಕೊಂಡು ಕಾಯ್ತಾ ಇದ್ದಾರಲ್ಲ, ನಿಮ್ಮ ಸರ್ಕಾರಕ್ಕೆ ನಿರ್ದೇಶನ ಕೊಡಿ. ರಾಹುಲ್ ಗಾಂಧಿ ಅವರು ನಿಮ್ಮ ಸರ್ಕಾರಕ್ಕೆ ನಿರ್ದೇಶನ ಕೊಡಬೇಕು, ಈ ಜಾತಿ ಜನಗಣತಿಯನ್ನ ನೀವು ಜಾರಿಗೆ ತನ್ನಿ ಅಂತ. ಅದೇ ರೀತಿ ಎರಡನೇ ವಿಷಯ.